ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ. ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ರಾಜೇಶ್ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಮ್ಮ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ಸುದರ್ಶನ್ ಯಾದವ್ರವರು ಘೋಷಿಸಿದರು. ಒಟ್ಟು ಹದಿನಾರು ಸ್ಥಾನಗಳನ್ನು ಹೊಂದಿರುವ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಜೆ ಡಿ ಎಸ್ ಒಂಬತ್ತು ಹಾಗೂ ಕಾಂಗ್ರೆಸ್ ಏಳು ಸರಾಸರಿ ಬಲವನ್ನು ಹೊಂದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ರಾಜೇಶ್, ಉಪಾಧ್ಯಕ್ಷ ಸ್ಥಾನಕ್ಕೆ ನಾರಾಯಣಮ್ಮ ಎಂಬುವರು ನಾಮಪತ್ರ ಸಲ್ಲಿಸಿದರು. ಬೇರೆ ಯಾರೂ ಸಲ್ಲಿಸದ ಕಾರಣ ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರು ಮಾತನಾಡಿ, ಇಂದು ನನ್ನನ್ನು ಪಕ್ಷಾತೀತವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ, ಎಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ನಾನು ಇಂದು ಅಧ್ಯಕ್ಷನಾಗಬೇಕಾದರೆ ನಮ್ಮ ಗ್ರಾಮದ ಜನತೆ ನನ್ನನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಿದ ಫಲವೇ ಇಂದು ನಾನು ಅಧ್ಯಕ್ಷನಾಗಿದ್ದೇನೆ. ಹಾಗಾಗಿ ನಮ್ಮೂರಿನ ಎಲ್ಲ ಜನತೆಯು ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ವಿಶೇಷವಾಗಿ ನನ್ನ ಸ್ನೇಹಿತರು, ಹಿತೈಷಿಗಳು ನನ್ನ ಆಯ್ಕೆಗಾಗಿ ಶ್ರಮಿಸಿದ್ದಾರೆ, ಅವರಿಗೂ ಸಹ ಕೃತಜ್ಞತೆಗಳು ಹೇಳಲು ಬಯಸುತ್ತೇನೆ ಎಂದರು. ಪಂಚಾಯಿತಿ ವತಿಯಿಂದ ಸಿಗುವ ಸೌಲಭ್ಯಗಳು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ P D O Harish, J D S ಪಕ್ಷದ ಬೆಂಬಲಿಗರಾದ ಗಂಗರಾಜು, ಮಂಜುನಾಥ್, ರಾಜಣ್ಣ, ಜನನಾಗಪ್ಪ, ಪ್ರಭಾಕರ್ ಮತ್ತಿತರರು ಹಾಜರಿದ್ದರು.
ಈ ದಿನ ಪಕ್ಷಾತೀತವಾಗಿ ನಮ್ಮ ಮೆಂಬರ್ಸ್ ಎಲ್ಲ ಸೇರಿ ಇವತ್ತು ನನ್ನ ಅಧ್ಯಕ್ಷನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆಲ್ಲ ಫಸ್ಟ್ thanks ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಅಧ್ಯಕ್ಷನಾಗೋಕ್ಕೆ ಮೈನ್ ಕಾರಣ ನಮ್ಮೂರಿನ ಜನತೆ ಎಲ್ಲ ಫಸ್ಟ್ ಮೆಂಬರ್ ಮಾಡಿದ್ದಕ್ಕೆ. ಅದಕ್ಕೆ ಫಸ್ಟು ಅವರಿಗೆಲ್ಲ ಹೆಸ್ರು ಹೆಸ್ರು ಮುಖಾಂತರ ಹೇಳ್ಬಿಟ್ಟು, ಮೇಯ್ನ್ ಕೆಲವು ನನ್ನ ಸ್ನೇಹಿತರು ಇವತ್ತು ನನಗೆ ಅಧ್ಯಕ್ಷನಾಗಿರೋದು ಮೇಯ್ನು. ಅದಕ್ಕೆ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮೇಯ್ನ್ ಇನ್ನೊಂದು, ಇವತ್ತು ಏನು ಅಧ್ಯಕ್ಷನಾಗಿ ಮಾಡಿದ್ದಾರೆ, ಈಗ ಪಂಚಾಯತಿಯಿಂದ ಏನೇನು ಸೌಲಭ್ಯ ಸಿಗಬೇಕು ಪ್ರತಿಯೊಂದು ನಮ್ಮೂರ ನಮ್ಮ ಪಂಚಾಯತಿ ಹಳ್ಳಿ ಕಡೆ ಎಲ್ಲ ಪ್ರತಿಯೊಬ್ಬರಿಗೂ ಏನೇನು ಸಿಗಬೇಕು ಅದೆಲ್ಲ ಪ್ರಾಮಾಣಿಕವಾಗಿ ನಾನು ಎಲ್ಲ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನನ್ನಿಂದ ಆದಷ್ಟು ಏನು ನನಗೆ ಸ್ವಲ್ಪ ಸ್ವಲ್ಪ ಶಾರ್ಟ್ ಟೈಮ್ ಸಿಕ್ಕಿರೋದು, ಆ ಶಾರ್ಟ್ ಟೈಮಲ್ಲೇ ಆದಷ್ಟು ಕೆಲಸ ಮಾಡಿ ನನ್ನಿಂದ ಆದಷ್ಟು ಟ್ರೈ ಮಾಡಿ ಸ್ವಲ್ಪ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಮಸ್ಕಾರ.
ಇಂದು ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಗೆ ಇದೇ ಕೋರ್ಲಪರ್ತಿ ಪಂಚಾಯಿತಿಯ ಸದಸ್ಯರಾಗಿರುವಂಥ ಕೆ ವಿ ರಾಜೇಶ್ ಅವರನ್ನು ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಅವ್ರನ್ನ ಇವತ್ತು ಅಧ್ಯಕ್ಷರಾಗಿ ಮತ್ತು ನಾರಾಯಣಮ್ಮ ಅವ್ರನ್ನ ಉಪಾಧ್ಯಕ್ಷರಾಗಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಎಲ್ಲ ಸದಸ್ಯರು ಸೇರಿ ಆಯ್ಕೆ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ಒಂದು ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯಿತಿಯ ಸದಸ್ಯರು ತೀರ್ಮಾನ ಮಾಡಿ ರಾಜೇಶ್ ಅವರು ಅದಕ್ಕೆ ಸೂಕ್ತ ಅಂತ ಹೇಳ್ಬಿಟ್ಟು ಈ ಬಾರಿ ಅವರಿಗೆ ಆ ಒಂದು ಅವಕಾಶವನ್ನು ನೀಡಿದ್ದೀವಿ. ಅವರು ತುಂಬ ಹೃದಯದಿಂದ ಪಕ್ಷಾತೀತವಾಗಿ ಮತ್ತು ಈ ಪಂಚಾಯಿತಿ ಅಭಿವೃದ್ಧಿಗಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಸದಸ್ಯರು ಮತ್ತು ಗ್ರಾಮದ ಎಲ್ಲ ಪಂಚಾಯಿತಿಯ ಜನಗಳು ಮತ್ತು ಪ್ರಜೆಗಳು ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾವು ಕೇಳ್ಕೊತೀವಿ.